ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ದ್ರೌಪದಿ ಸ್ವಯಂವರ ಮುಕ್ತಾಯ ಆಗಿರುತ್ತೆ. ತುಂಬ ಯೋಚನೆ ಮಾಡಿ ಅವಳು ಕೂಡ ಐದು ಜನನನ್ನು ಮದುವೆ ಆಗೋದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿರ್ತಾಳೆ. ಅಲ್ಲಿಂದ ಶಿಖಂಡಿ ಬಂದ್ಬಿಟ್ಟು ದ್ರೋಣರಿಗೆ ಈ ವಿಚಾರವನ್ನು ಮೊದಲು ತಿಳಿಸ್ಬೇಕು ಅಂಥೇಳಿ ಬಂದಿರ್ತಾನೆ, ಎಲ್ಲವನ್ನು ಹೇಳ್ತಾನೆ. ಈಗ ಅವ್ರಿಗೆ ದ್ರೋಣರಿಗೆ ಏನು ಅನಿಸುತ್ತೆ ಅಂದರೆ, ಇನ್ನು ಇವರಿಬ್ಬರ ಮಧ್ಯೆ ದಾಯಾದಿ ಕಲಹ ಹೆಚ್ಚಾಗ್ತಾ ಹೋಗುತ್ತೆ, ಹಾಗಾಗಿ ಇದಕ್ಕಿರೋ ಒಂದು ಉಪಾಯ ಅಂದರೆ ಸಾಮ್ರಾಜ್ಯವನ್ನು ಭಾಗ ಮಾಡೋದು ಅಂಥೇಳಿ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾರೆ. ಇನ್ನು ಕೆಲವಾರು ದಿನಗಳು ಹಾಗೆ ಕಳೆಯುತ್ತೆ. ಆಮೇಲೆ ದುರ್ಯೋಧನ ತನ್ನ ತಮ್ಮಂದಿರು ಮತ್ತು ಗೆಳೆಯರ ಜೊತೆಗೆ ಹಸ್ತಿನಾಪುರಕ್ಕೆ ಹಿಂತಿರುಗಿ ಬರ್ತಾನೆ. ಮನಸ್ಸಿನಲ್ಲಿ ಸೋಲಿನ ಭಾವ ಇರುತ್ತೆ. ಪಾಂಡವರು ಬದುಕಿದರೆ, ಜೊತೆಗೆ ಪಾಂಚಾಲದಂತಹ ದೊಡ್ಡ ಪರಾಕ್ರಮಶಾಲಿಯಾದ ಮಹಾರಾಜನಾದ ದ್ರುಪದನ ಅಳಿಯಂದ್ರಾಗಿದ್ದಾರೆ. ಇನ್ನು ದುರ್ಯೋಧನನ ಆಟ ತಿರುಗಿತು. ಅವನು ಇಡೀ ಆರ್ಯಾವರ್ತದ ಅಪಹಾಸ್ಯಕ್ಕೆ ಗುರಿಯಾಗಿದ್ದಾನೆ. ಇದಕ್ಕೆಲ್ಲ ಮುಖ್ಯ ಕಾರಣ ಆ ನೀಚನಾದ ಕೃಷ್ಣ ವಾಸುದೇವ. ತನ್ನ ಭವಿಷ್ಯಕ್ಕೆ ಮಸಿ ಬಳಿದವನು ಅವನೇ. ಇನ್ನು ಪಾಂಡವರು ಹಸ್ತಿನಾಪುರಕ್ಕೆ ಬಂದರೆ ತನಗೂ ತನ್ನ ತಮ್ಮಂದಿರಿಗೂ ಅಲ್ಲಿ ಸ್ಥಳನೇ ಇರೋದಿಲ್ಲ. ಏಕೆಂದರೆ ಸ್ವಯಂವರದಲ್ಲಿ ನಡೆದಿದ್ದೆಲ್ಲರಿಗೂ ಗೊತ್ತಿದೆ. ಪಂಚಪಾಂಡವರು ಬದುಕಿದ್ದಾರೆ, ಪಾಂಚಾಲದ ರಾಜಕುಮಾರಿಯನ್ನು ಮದುವೆ ಆಗಿದ್ದಾರೆ ಅಂತ ಎಲ್ಲರೂ ಸಂತೋಷ ಪಡ್ತಿದ್ದಾರೆ. ಅವರ ಉತ್ಸಾಹ ಕೂಡ ಹೇಳುತ್ತೀರದ್ದಾಗಿದೆ. ಅವರಿಗೆ ಸಂಭ್ರಮದ ಸ್ವಾಗತವನ್ನು ನೀಡಬೇಕು ಅಂತ ಎಲ್ಲರೂ ಸಜ್ಜಾಗ್ತಾ ಇದ್ದಾರೆ. ಪಾಂಡವರು ರಾಜಧಾನಿಗೆ ಬರೋಕ್ಕೆ ಮುಂಚೆನೇ ಅವರನ್ನು ತೀರಿಸೋದು ಒಂದೇ ಇರೋದು ದಾರಿ ಅಂತ ದುರ್ಯೋಧನ ಯೋಚನೆ ಮಾಡ್ಕೊಳ್ತಾನೆ. ಮಾರನೇ ದಿವಸ ಏನು ಮಾಡ್ತಾನೆ, ಕರ್ಣ ಮತ್ತು ಶಕುನಿಯರ ಜೊತೆಗೆ ತನ್ನ ತಂದೆ ಧೃತರಾಷ್ಟ್ರನನ್ನು ಕಾಣಲಿಕ್ಕೆ ಅಂತ ಹೋಗ್ತಾನೆ. ಇಷ್ಟರಲ್ಲಾಗಲೇ ಆ ಧೃತರಾಷ್ಟ್ರನಿಗೆ ಎಲ್ಲ ಸುದ್ದಿನೂ ವಿದುರನಿಂದ ತಿಳಿದಿರುತ್ತೆ. ಕಾಂಪಿಲ್ಯದಲ್ಲಿ ನಡೆದಿದ್ದೆಲ್ಲ ಗೊತ್ತಾಗಿರುತ್ತೆ. ಇನ್ನು ಹಸ್ತಿನಾಪುರದಲ್ಲಿ ಅವರಿಗೆ ರಾಜಯೋಗ್ಯವಾದ ಸ್ವಾಗತವನ್ನು ನೀಡೋದು ಒಂದೇ ದಾರಿ ಅಂತ ಅವನು ಒಪ್ಕೊಂಡಿದ್ದು ಕೂಡ ಆಗೋಗಿರುತ್ತೆ. ಇದನ್ನೆಲ್ಲ ಕೇಳಿ ದುರ್ಯೋಧನ ಕೂಗಾಡ್ತಾನೆ, ಚೀರಾಡ್ತಾನೆ, ದೊಡ್ಡ ಬಿರುಗಾಳಿ ಬಂದ ಹಾಗೆ ಎಗರಾಡ್ತಾನೆ, ಆಣೆ ಮಾಡ್ತಾನೆ, ಹಲ್ಲು ಕಡಿತಾನೆ. ವಿದುರನ ಮಾತಿಗೆ ಒಪ್ಕೊಂಡ ಅಂತ ಹೇಳ್ಬಿಟ್ಟು ತಂದೆಯನ್ನು ಬೈತಾನೆ. ವಿದುರ ತನಗೆ ದೊಡ್ಡ ವೈರಿಯವನು. ಇನ್ನು ಕಾಂಪಿಲ್ಯಕ್ಕೆ ಜಾಣದೂತರನ್ನು ಕಳಿಸಿ ಆ ದ್ರುಪದರಾಜನಿಗೂ ಪಾಂಡವರಿಗೂ ವಿರಸವನ್ನು ತಂದೊಡ್ಡಬೇಕು, ಅವರನ್ನು ಕೊಲ್ಲಲಿಕ್ಕೆ ಒಳಸಂಚು ಮಾಡಬೇಕು ಅಂತ ಅವನ ಮನಸ್ಸು ಹೇಳೋಕ್ಕೆ ಶುರು ಮಾಡುತ್ತೆ. ಆದರೆ ಈ ಧೃತರಾಷ್ಟ್ರ ಏನು ಮಾಡಿರ್ತಾನೆ, ಪಾಂಡವರನ್ನು ಹಸ್ತಿನಾಪುರಕ್ಕೆ ಬರಮಾಡ್ಕೊಳ್ಳೋಕ್ಕೆ ಒಪ್ಪಿ ವಿದುರನಿಗೆ ಮಾತು ಕೊಟ್ಬಿಟ್ಟಿರ್ತಾನೆ. ಆದರೆ ಯಥಾ ಪ್ರಕಾರ ಕೋಪದಿಂದ ಕಹಿಯಿಂದ ದಾರಿಗಾಣದೆ ಉರಿ ಬೀಳ್ತಾ ಇದ್ದ ತನ್ನ ಮಗನ ಒತ್ತಾಯದ ರಭಸಕ್ಕೆ ಅವನು ಒಪ್ಕೋಬೇಕಾಗತ್ತೆ. ಈ ಮಾತುಗಳನ್ನೆಲ್ಲ ಕರ್ಣ ಕೇಳ್ತಾ ಇರ್ತಾನೆ. ಅವನ ಅಭಿಪ್ರಾಯವನ್ನು ಕೇಳಿದಾಗ ಅವನು ದುರ್ಯೋಧನನ ಅಭಿಪ್ರಾಯವನ್ನು ಒಪ್ಪೋದಿಲ್ಲ. ಅಂದರೆ ದ್ರುಪದನಿಗೂ ಮತ್ತು ಪಾಂಡವರಿಗೂ ವೈಮನಸ್ಸು ತಂದಿಡಬೇಕು ಅಂತ ಹೇಳಿದ ಧೃತರ ಧೃತರಾಷ್ಟ್ರ ಮತ್ತು ದುರ್ಯೋಧನರ ಮಾತನ್ನು ಕರ್ಣ ಒಪ್ಪೋದಿಲ್ಲ.
ಏಕೆಂದರೆ ಇದು ವ್ಯಾವಹಾರಿಕ ಅಲ್ಲ. ಐದು ಜನ ಅಣ್ಣ ತಮ್ಮಂದರು ಕೂಡ ದ್ರೌಪದಿಯನ್ನು ಮದುವೆ ಆಗಿರೋದ್ರಿಂದ ಅವರಲ್ಲಿ ಒಡಕು ಹುಟ್ಟಿಸೋಕ್ಕೆ ಸಾಧ್ಯ ಇಲ್ಲ. ಇನ್ನು ದ್ರುಪದ ಕೂಡ ತನ್ನ ಅಳಿಯಂದ್ರ ಕೈಯನ್ನು ಬಿಡೋದಿಲ್ಲ. ಜೊತೆಗೆ ಕೃಷ್ಣ ವಾಸುದೇವ ಕೂಡ ಅವ್ರಿಗೆ ಗೆಳೆಯನಾಗಿ ಸಹಾಯಕನಾಗಿ ನಿಂತಿದ್ದಾನೆ. ಕರ್ಣನ ಅಭಿಪ್ರಾಯದಲ್ಲಿ ಈಗ ಇರೋದು ಒಂದೇ ದಾರಿ, ಏನಂದರೆ ಕೌರವರ ಸೇನೆಯನ್ನು ಸಜ್ಜು ಮಾಡಬೇಕು, ಏಕಾಏಕಿ ಆ ಕಾಂಪಿಲ್ಯವನ್ನು ಮುತ್ತಬೇಕು, ದ್ರುಪದನನ್ನು ಮತ್ತು ಪಾಂಡವರನ್ನು ಸೋಲಿಸಬೇಕು. ಕೌರವ ಸೇನೆಯನ್ನು ಸರಿಯಾಗಿ ಕೂಡ ಹಾಕಿದ್ರೆ ಅದು ಅಜೇಯವಾದ ಸೈನ್ಯ ಆಗುತ್ತೆ. ಜೊತೆಗೆ ಸ್ವಯಂವರದಲ್ಲಿ ಹತಾಶರಾದ ಕೆಲವು ರಾಜರು ಕೂಡ ತಮ್ಮ ಕಡೆ ಸೇರೋ ಸಂಭವ ಇದೆ. ಆದರೆ ಬಲರಾಮ ಕೃಷ್ಣರನ್ನು ಎದುರಿಸಬೇಕಾಗತ್ತೆ, ಪರವಾಗಿಲ್ಲ, ಅವ್ರ ದಂಡು ಕಡಿಮೆ ಇದೆ. ಈ ಥರ ಎಲ್ಲ ಒಂದು ತನ್ನ ಅಭಿಪ್ರಾಯವನ್ನು ಕರ್ಣ ಹೇಳ್ತಾನೆ. ಇವರು ಈ ಯೋಜನೆಯನ್ನು ಕುರಿತು ಚರ್ಚೆ ಮಾಡ್ತಿದ್ದಾಗ ಧೃತರಾಷ್ಟ್ರನನ್ನು ಕರೀಲಿಕ್ಕೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ವಿದುರ ಬರ್ತಾನೆ. ತಾತ ಭೀಷ್ಮರು ಮತ್ತು ದ್ರೋಣಾಚಾರ್ಯರು ಕೂಡ ಇದೇ ವಿಷಯವನ್ನು ಅಲ್ಲಿ ಚರ್ಚೆ ಮಾಡ್ತಾ ಇರ್ತಾರೆ. ಅಲ್ಲಿಗೆ ರಾಜನನ್ನು ಕೂಡ ಕರಿ ಅಂತ ಅವ್ರು ಹೇಳಿರೋದ್ರಿಂದ ವಿದುರ ಅಲ್ಲಿಗೆ ಬರ್ತಾನೆ. ದುರ್ಯೋಧನ ಏನು ಮಾಡ್ತಾನೆ, ಅವರು ಕೂತಿದ್ದ ಜಾಗಕ್ಕೆ ತನ್ನ ತಂದೆಯನ್ನು ತಾನೇ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ತಾತ ಭೀಷ್ಮರು ಮತ್ತು ದ್ರೋಣಾಚಾರ್ಯರು, ಕೃಪಾಚಾರ್ಯರು ಜೊತೆಗೆ ಇನ್ನಷ್ಟು ಜನ ಹಿರಿಯ ಮಂತ್ರಿಗಳು ಎಲ್ಲರೂ ಚರ್ಚೆ ಮಾಡ್ತಾ ಇರ್ತಾರೆ. ದುರ್ಯೋಧನ ಗಮನಿಸ್ತಾನೆ, ತಾತ ಸಂತೋಷವಾಗಿದ್ದಿದ್ದು ಅಪರೂಪ, ಆದರೆ ಈಗ ನೋಡಿದ್ರೆ ತುಂಬ ಸಂತೋಷದಿಂದ ಇದ್ದರು. ಅವರ ಮುಖದಲ್ಲಿ, ಅವರ ತುಟಿಗಳ ಮೇಲೆ ಮಂದಹಾಸ ತೇಲಾಡ್ತಿರುತ್ತೆ. ಅವರು ಧೃತರಾಷ್ಟ್ರನಿಗೆ ಹೇಳ್ತಾರೆ, ಧೃತರಾಷ್ಟ್ರ, ಇವತ್ತು ನಮಗೆ ಮಹಾದಿನ ಆಗಿದೆ. ಏಕೆಂದರೆ ಪಾಂಡುವಿನ ಐದು ಜನ ಮಕ್ಕಳು ಕೂಡ ಬದುಕಿದ್ದಾರೆ, ದ್ರುಪದನ ಮಗಳನ್ನು ಮದುವೆ ಆಗಿದ್ದಾರೆ. ಇನ್ನು ಪಾಂಡವರ ಸಾವಿಗೆ ನಾವು ಕಾರಣ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಕಳಂಕ ಹರಡಿಬಿಟ್ಟಿತ್ತು ನಮ್ಮ ಮನೆತನಕ್ಕೆ. ಸದ್ಯ ಈಗ ಆ ಕಳಂಕ ನಿವಾರಣೆ ಆಗಿದೆ. ಪಾಂಡವರು ಅನಿರೀಕ್ಷಿತವಾಗಿ ಹಿಂದಕ್ಕೆ ಬರುವ ಸುದ್ದಿಯನ್ನು ಕೇಳಿ ಜನರೆಲ್ಲ ತುಂಬ ಉತ್ಸಾಹದಿಂದಿದ್ದಾರೆ. ಇವತ್ತು ರಾತ್ರಿ ಊರಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ದೀಪೋತ್ಸವ ನಡೀತಾ ಇದೆ. ನಾಳೆಯಿಂದ ಕೂಡ ಎಲ್ಲ ದೇವಾಲಯಗಳಲ್ಲಿ ಅವರಿಗೆ ಮಂಗಳವಾಗಲಿ ಅಂತ ಪೂಜೆ ಪುನಸ್ಕಾರಗಳನ್ನು ಜನರು ಇಟ್ಕೊಂಡಿದ್ದಾರೆ, ನಾವು ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಅಜ್ಜ ಹೇಳ್ತಾರೆ. ಧೃತರಾಷ್ಟ್ರ ತನ್ನ ಕುರುಡು ಕಣ್ಣುಗಳನ್ನು ತಾತನ ಕಡೆಗೆ ತಿರುಗಿಸ್ತಾನೆ. ಅಸಹಾಯಕನಾಗಿ ನೋಡ್ದಂಗೆ ಅನಿಸುತ್ತೆ. ಕೊನೆಗೆ ಹೇಳ್ತಾನೆ, ಇನ್ನು ನನ್ನ ಮಕ್ಕಳ ಗತಿ ಏನು ಅಂತಾನೆ. ಆಗ ಭೀಷ್ಮ ಮತ್ತೆ ಅಧಿಕಾರದ ದಾಟಿಯಲ್ಲಿ ಹೇಳ್ತಾನೆ, ಧೃತರಾಷ್ಟ್ರ, ನಿನ್ನ ಮಕ್ಕಳಲ್ಲಿ ಪಾಂಡುವಿನ ಮಕ್ಕಳಲ್ಲಿ ನಾವು ಭೇದ ಎಣಸೇ ಇಲ್ಲ, ನಮಗೆ ಇಬ್ಬರು ಒಂದೇ ಅಲ್ವಾ ಅಂತ. ಈ ಮಾತನ್ನು ಕೇಳಿ ಧೃತರಾಷ್ಟ್ರ ಮೌನದಲ್ಲಿ ಮುಳುಗಿ ಹೋಗ್ತಾನೆ. ಇನ್ನು ಈ ತಾತನನ್ನು ಕಂಡ್ರೆ ದುರ್ಯೋಧನನಿಗೆ ಸದಾ ಭಯ. ಅದನ್ನು ಮೀರಿ ಬಹಳ ಹಿಂದೆ ಮುಂದೆ ನೋಡಿಕೊಂಡು ನಿಧಾನವಾಗಿ ಮಾತಾಡ್ತಾನೆ. ಪಾಂಡವರನ್ನು ಗಡಿಪಾರು ಮಾಡಿತ್ತು ಅಲ್ವಾ ತಾತ ಅಂತ.
ಆಗ ಭೀಷ್ಮರು ಹೇಳ್ತಾರೆ, ಹೌದು, ಹಸ್ತಿನಾಪುರಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಅವರನ್ನು ಗಡಿಪಾರು ಮಾಡಿತ್ತು. ಆದರೆ ಈಗ ಭಗವಂತ ಅವರನ್ನು ಬದುಕಿಸಿದ್ದಾನೆ, ಜೊತೆಗೆ ಪ್ರಪಂಚದ ಎಲ್ಲ ರಾಜರ ಸಮೂಹದಲ್ಲಿ ಅವರಿಗೆ ಉನ್ನತ ಸ್ಥಾನವನ್ನು ಕೂಡ ಕೊಡಿಸಿದ್ದಾನೆ ಅಂತ ಹೇಳಿಬಿಟ್ಟು. ಆಗ ದುರ್ಯೋಧನ ಮತ್ತೆ ತನ್ನ ನಿಸ್ಸಹಾಯಕತೆಯನ್ನು ತೋರಿಸ್ತಾನೆ, ಹೇಳ್ತಾನೆ, ಅವ್ರು ಇಲ್ಲಿಗೆ ಬಂದರೆ ನಾವೆಲ್ಲಿ ಹೋಗಬೇಕು ತಾತ ಅಂತ. ಆಗ ಒಂದು ಗಳಿಗೆ ತಾತ ಸುಮ್ಮನೆ ಇರ್ತಾರೆ, ದುರ್ಯೋಧನ ಕಡೆಗೆ ನೋಡ್ತಾರೆ. ನೀವು ಈಗ ಎಲ್ಲಿದ್ದೀರೋ ಅಲ್ಲೇನೆ, ಅಂದರೆ ಹಸ್ತಿನಾಪುರದಲ್ಲೇ ಇರ್ತೀರ ನೀವು ಅಂತೇಳಿ ಹೇಳ್ತಾರೆ. ಅಂದರೆ ಪಾಂಡವ್ರ ಜೊತೆ ನಾವು ಸಾಮ್ರಾಜ್ಯವನ್ನು ಹಂಚಿಕೊಳ್ಬೇಕಾ? ಇಲ್ಲ ಇಲ್ಲ, ಅದು ಸಾಧ್ಯ ಇಲ್ಲ, ಅವರಿರಬೇಕು ಇಲ್ಲ ನಾವಿರಬೇಕು ಅಂತ ಗಡಿಬಿಡಿನಲ್ಲಿ ದುರ್ಯೋಧನ ಮಾತಾಡ್ಬಿಡ್ತಾನೆ. ತಾತನ ಸಿಟ್ಟಿಗೂ ಜೊತೆಗೆ ತನ್ನ ಮಗನ ಈ ಮಾತುಗಳ ಮಧ್ಯ ಧೃತರಾಷ್ಟ್ರ ಬರಲೇಬೇಕಾಗತ್ತೆ. ಹಾಗೆಲ್ಲ ಮಾತಾಡಬಾರ್ದಪ್ಪ ಅಂತ ಮಗನಿಗೆ ಹೇಳ್ತಾನೆ. ತಾತನಿಗೆ ಏನು ಮಾತಾಡೋಕ್ಕಾಗದೆ ಸುಮ್ಮನೆ ಕೂತಿರ್ತಾರೆ, ತಮ್ಮ ಗಡ್ಡವನ್ನು ನೀವ್ಕೊಂತ ಕೂತಿರ್ತಾರೆ. ಆಮೇಲೆ ಶಾಂತವಾಗಿ ಹೇಳ್ತಾರೆ, ದುರ್ಯೋಧನ, ಹಸ್ತಿನಾಪುರದ ಸಿಂಹಾಸನ ಅಂದರೆ ಅದು ಧರ್ಮದ ಸಿಂಹಾಸನ, ನೆನಪಿರಲಿ, ಇಲ್ಲಿ ಧರ್ಮ ಅಷ್ಟೇ ನಡೆಯೋದು, ಕುರುವಂಶದ ಶಪಥ ಅದು, ಪಾಂಡವರಿಗೆ ಸಲ್ಲಬೇಕಾದ ಸ್ಥಾನವನ್ನು ಕೊಡೋಕ್ಕೆ ಯಾವುದು ನಮಗೆ ಅಡ್ಡ ಬರಕೂಡ್ದು ಅಂತಾರೆ. ಆಗ ವಿನಯದಿಂದಲೇ ಧೃತರಾಷ್ಟ್ರ ಹೇಳ್ತಾನೆ, ತಾತ, ದುರ್ಯೋಧನನಿಗೂ ಮತ್ತು ಅವನ ತಮ್ಮಂದಿರಿಗೂ ಪಾಂಡವರಿಗೂ ವಿರೋಧ ಬಾರದ ಹಾಗೆ ನಾವು ನೋಡ್ಕೋಬೇಕು, ಇಲ್ಲ ಅಂತಂದರೆ ನಮಗೆ ನಾವೇ ಮೃತ್ಯು ತಗೊಂಡಂಗಾಗತ್ತಲ್ವಾ ಅಂತ ಕೇಳ್ತಾನೆ. ಆಗ ಭೀಷ್ಮರು ಹೇಳ್ತಾರೆ, ಒಂದು ಉಪಾಯವನ್ನು ಕಂಡುಕೊಳ್ಬೇಕು, ಹುಡು ಹುಡುಕಿಕೊಂಡ್ರೆ ಒಂದು ದಾರಿ ನಮಗೆ ಸಿಕ್ಕತ್ತೆ. ಹೀಗಂತ ಹೇಳಿಬಿಟ್ಟು ಭೀಷ್ಮರು ಧೃತರಾಷ್ಟ್ರನ ಭುಜದ ಮೇಲೆ ಒಂದು ಕೈ ಇಡ್ತಾರೆ. ಅವರ ಧ್ವನಿಯಲ್ಲಿ ದಯೆ ಕೂಡ ಇರುತ್ತೆ. ಇಷ್ಟು ಹೊತ್ತು ನಾನು ದ್ರೋಣಾಚಾರ್ಯರ ಜೊತೆ ಇದನ್ನೇ ಚರ್ಚೆ ಮಾಡ್ತಿದ್ದೆ. ನಿನ್ನ ಮಕ್ಕಳಿಗೂ ಮತ್ತು ಪಾಂಡುವಿನ ಮಕ್ಕಳಿಗೂ ಮಧ್ಯೆ ಸಮತೂಕವನ್ನು ನಾವು ಕಾಯಿಸಲೇಬೇಕು. ಅವ್ರಿಗೆ ನ್ಯಾಯವಾಗಿ ಸಲ್ಲಬೇಕಾದ ಪಿತ್ರಾರ್ಜಿತವನ್ನು ಕೊಡದೇ ಇರೋಕ್ಕಾಗುತ್ತಾ ಅಂತ ಕೇಳ್ತಾರೆ. ಆಗ ಧೃತರಾಷ್ಟ್ರ ಕೇಳ್ತಾನೆ, ಆಚಾರ್ಯರು ಏನು ಹೇಳ್ತಾರೆ ಅಂತ. ಅಂದರೆ ಈ ಕಡೆ ತಾತ ಭೀಷ್ಮರ ಬಗ್ಗೆನೂ ಭಯ ಇರುತ್ತೆ ಅವನಿಗೆ, ಆದರೆ ಮಗ ದುರ್ಯೋಧನನ ಸುಖ ಸಂತೋಷ ಇವೆರಡರ ಮಧ್ಯೆ ಅವನ ಮನಸ್ಸು ಏನು ಮಾಡೋಕ್ಕೂ ತೋಚದೆ ಏನೇನೋ ಮಾತಾಡಲಿಕ್ಕೆ ಹೊರಡ್ತಾನೆ. ಆಗ ದ್ರೋಣಾಚಾರ್ಯರು ಹೇಳ್ತಾರೆ, ಮಹಾರಾಜ, ಪೂಜ್ಯ ತಾತನ ಅಭಿಪ್ರಾಯ ನನಗೂ ಸಮ್ಮತ ಅಂತೇಳಿ ಹೇಳ್ತಾರೆ. ಆಗ ಧೃತರಾಷ್ಟ್ರ ಹೇಳ್ತಾನೆ, ಆದರೆ ದ್ರುಪದನ ಮಗಳು ಹಸ್ತಿನಾಪುರಕ್ಕೆ ಬಂದರೆ ಮುಂದೇನು ಗತಿ? ಏಕೆಂದರೆ ದ್ರುಪದ ನಮಗೆ ಬದ್ಧವೈರಿ, ಆಮೇಲೆ ಬರೀ ಪಿತೂರಿಗಳು ನಡೀತವೋ ಏನೋ, ದುರ್ಯೋಧನ ಸ್ವಯಂವರಕ್ಕೆ ಹೋಗಬೇಕು ಅಂದಾಗ ನೀವು ಅದೇ ತಾನೇ ಹೇಳಿದ್ದು ಅಂತ ಧೃತರಾಷ್ಟ್ರ ಕೇಳ್ತಾನೆ. ಆಗ ದ್ರೋಣಾಚಾರ್ಯರು ಗಂಭೀರವಾಗಿ ಹೇಳ್ತಾರೆ, ಮಹಾರಾಜ, ಅಲ್ಲಿಂದ ಈಚೆಗೆ ಎಷ್ಟೊಂದು ಸಂಗತಿಗಳು ನಡೆದೋಗಿದೆ. ದುರ್ಯೋಧನ ನನ್ನ ತೊಡಕನ್ನು ಬಗೆಹರಿಸಿದ್ದಾನೆ. ಏಕೆಂದರೆ ನನ್ನ ಮಗ ಅಶ್ವತ್ಥಾಮನಿಂದ ಅವನು ದ್ರುಪದನಿಗೆ ಒಂದು ಮಾತನ್ನು ಕೊಡಿಸಿದ್ದಾನೆ. ಅದೇನು ಅಂದರೆ, ದ್ರೌಪದಿ ಕುರುವಂಶದವರನ್ನು ಮದುವೆಯಾಗಿ ಇಲ್ಲಿಗೆ ಬಂದರೆ ನಾನು ಹಸ್ತಿನಾಪುರವನ್ನು ಬಿಟ್ಟು ಹೋಗದಂಗೆ ತಾನು ನೋಡ್ಕೊಳ್ತೀನಿ, ಇದಕ್ಕೆ ತನ್ನ ಪ್ರಾಣವೇ ಒತ್ತೆ ಅಂತ ಮಾತು ಕೊಟ್ಟಿದ್ದಾನೆ ಅವನು ಅಂತ ಹೇಳಿಬಿಟ್ಟು ದುರ್ಯೋಧನನ ಕಡೆ ತಿರುಗಿಬಿಟ್ಟು, ಅಲ್ವಾ ದುರ್ಯೋಧನ ಅಂತ ಕೇಳ್ತಾರೆ. ಆಗ ದುರ್ಯೋಧನ ತುಟಿ ಕಚ್ಚಿಕೊಂಡು ಸಮ್ಮತಿ ಸೂಚಕವಾಗಿ ತಲೆ ತೂಗ್ತಾನೆ. ಮತ್ತೆ ಆಚಾರ್ಯರು ಮಾತು ಮುಂದುವರಿಸ್ತಾರೆ, ನೋಡಿ ಅವನೇ ನಿಜ ಅಂತ ಹೇಳ್ದ. ಇನ್ನು ದುರ್ಯೋಧನನ ಮಾತಿನ ಮೇಲೆ ಅಶ್ವತ್ಥಾಮ ಈ ಶಪಥ ಮಾಡಿದ್ದು. ಇನ್ನು ನನ್ನ ಒಬ್ಬನೇ ಮಗನ ಪ್ರಾಣಕ್ಕೆ ಅಪಾಯ ಆಗೋ ರೀತಿಯಲ್ಲಿ ನಾನು ನಡೆಯೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಾತ ಭೀಷ್ಮರು ಈ ತೊಡಕನ್ನು ಬಿಡಿಸೋಕ್ಕೆ ಒಂದು ಉಪಾಯ ಹೇಳಿದರೆ ನನಗೆ ಅದು ಸಂಪೂರ್ಣ ಸಮ್ಮತಿ ಅಂಥೇಳಿ ದ್ರೋಣರು ಹೇಳ್ತಾರೆ. ಇನ್ನು ಕರ್ಣನಿಗೆ ಈ ಮಾತುಗಳನ್ನು ಕೇಳಿ ಸಿಟ್ಟು ತಡೆಯೋಕ್ಕಾಗೋದಿಲ್ಲ. ಧೃತರಾಷ್ಟ್ರನ ಕಡೆಗೆ ತಿರುಗ್ತಾನೆ, ಹೇಳ್ತಾನೆ, ಮಹಾರಾಜ, ನಿಮ್ಮ ಆಶ್ರಯದಲ್ಲಿ ಬಂದವರು ಈಗ ದ್ರೋಹಿಗಳಾಗ್ತಾ ಇದ್ದಾರೆ ಅಂತ. ಅಂದರೆ ದ್ರೋಣರು ನಿಮಗೆ ವಿರುದ್ಧವಾಗಿ ನಿಂತಿದ್ದಾರೆ ಅಂತ ಹೇಳಿಬಿಟ್ಟು. ಆಗ ದ್ರೋಣಾಚಾರ್ಯರು ಕರ್ಣನ ಕಡೆಗೆ ತುಚ್ಛವಾಗಿ ನೋಡಿಕೊಂಡು ಹೇಳ್ತಾರೆ, ರಾಧೆ ಮಗನೇ, ನಿನ್ನ ಮಾತನ್ನು ಕೇಳಿದ್ರೆ ಕುರುವಂಶ ನಾಶ ಆಗೋಗುತ್ತೆ. ನಾನು ನಾಶ ಆಗೋಕ್ಕೆ ಬಿಡದೆ ಅದು ಉನ್ನತಿಗೆ ಬರಲಿ ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತೇಳಿ ಹೇಳ್ತಾರೆ. ಇಷ್ಟೆಲ್ಲ ಮಾತನ್ನು ತಾತ ಏನೂ ಮಾತಾಡದೆ ನಿಧಾನವಾಗಿ ಗಡ್ಡವನ್ನು ನೀವ್ಕೊಂತ ಕೇಳಿಸ್ಕೊತ ಇರ್ತಾರೆ. ಆಗ ಧೃತರಾಷ್ಟ್ರ ವಿದುರನ ಕಡೆಗೆ ತಿರುಗ್ತಾನೆ. ವಿದುರ, ನೀನೇನು ಹೇಳ್ತೀಯಾ ಅಂತಾನೆ. ಆಗ ವಿದುರ ಹೇಳ್ತಾನೆ, ಪ್ರಭು, ನಾನೇನು ಹೇಳಲಿ, ಪಾಂಡವರನ್ನು ಸ್ವಾಗತಿಸದೇ ಇರೋದು ಸರಿ ಅಲ್ಲ. ಏಕೆ ಅಂತಂದರೆ ಅದೊಂದು ಮೂರ್ಖತನ ಅನಿಸುತ್ತೆ. ಪುರೋಚನ ಅವರನ್ನು ಸಜೀವವಾಗಿ ಸುಟ್ಟುಬಿಟ್ಟಿದ್ದಾನೆ ಅನ್ನೋ ಅಪವಾದ ನಮ್ಮೆಲ್ಲರ ಮೇಲೂ ಇದೆ. ನಮ್ಮ ಪುಣ್ಯ ಏನು ಅಂದರೆ ಸ್ವಯಂವರದಲ್ಲಿ ಸೇರಿದ್ದ ದೊರೆಗಳೆಲ್ಲರೂ ಅವರನ್ನು ಸ್ವಾಗತ ಮಾಡಿದ್ದಾರೆ. ಎಲ್ಲರೂ ಪಾಂಚಾಲದ ಮಹಾರಾಜನಿಗೆ ಬೇಕಾದವರು. ಇನ್ನು ಈಗ ಬಲರಾಮ, ಕೃಷ್ಣ ಮತ್ತು ಸಾತ್ಯಕಿಗಳು, ಯಾದವರು ಕೂಡ ಎಲ್ಲರೂ ಅವ್ರ ಕಡೆಗಿದ್ದಾರೆ. ಅವರನ್ನು ತಡೆಯೋಕ್ಕೆ ಸಾಧ್ಯನಾ? ಇಡೀ ಹಸ್ತಿನಾಪುರನೇ ಅವರನ್ನು ನೋಡಲಿಕ್ಕೆ ಅಂತ ಕಾಯ್ತಾ ಇದೆ. ನಾವೀಗ ಹಿಂದಿನದೆಲ್ಲವನ್ನು ಮರೆತು ಅವರನ್ನು ಬರಮಾಡ್ಕೋಬೇಕು. ಜೊತೆಗೆ ಅವರಿಗೆ ಏನು ಸಲ್ಲಬೇಕಾಗಿತ್ತೋ ಆ ಸ್ಥಾನವನ್ನು ಕೊಡೋದು ಉತ್ತಮವಾದ ಮಾರ್ಗ ಅಂತೇಳಿ ಹೇಳ್ತಾನೆ. ತಾತ ಗಡ್ಡದ ಮೇಲಿನ ಕೈಯನ್ನು ತೆಗಿತಾರೆ, ನಿರ್ಧಾರವಾಗಿ ಹೇಳ್ತಾರೆ, ನೋಡಿ, ಪಾಂಡುವಿನ ಮಕ್ಕಳು ಅಂತ ಹೇಳಿಬಿಟ್ಟು ಪಾಂಡವರನ್ನು ಬರಮಾಡ್ಕೊಳ್ಬೇಕು ಅಂತ ಎಲ್ಲರೂ ಒಪ್ಕೊಂಡಿದ್ದೀವಿ. ಇನ್ನು ದುರ್ಯೋಧನನಿಗೂ ಕೂಡ ದುಃಖ ಆಗದೇ ಇರೋ ಹಾಗೆ ಒಂದು ಉಪಾಯವನ್ನು ಹುಡ್ಕೋಣ ಅಂತ ಹೇಳಿಬಿಟ್ಟು. ಆಗ ದುರ್ಯೋಧನ ಮೆತ್ತಗೆ ಅಂತಲೇ ಗೊಂಡ್ಗುಟ್ಕೊಳ್ತಾನೆ, ಪಾಂಡುವಿನ ಮಕ್ಕಳು ಅಂತ ಬರಮಾಡ್ಕೋಬೇಕಂತೆ ಅಂತ. ಆಗ ತಾತನಿಗೆ ಆ ಮಾತು ಕೇಳುತ್ತೆ. ಒಂದು ಗಳಿಗೆ ಅವ್ರ ಕಣ್ಣು ಕೋಪದಿಂದ ಕೆಂಪಾಗತ್ವೆ. ಆಮೇಲೆ ಅವರು ಅದನ್ನು ಅಸಡ್ಡೆ ಮಾಡ್ತಾರೆ. ಧೃತರಾಷ್ಟ್ರನ ಕಡೆಗೆ ತಿರುಗಿ ಹೇಳ್ತಾರೆ, ಧೃತರಾಷ್ಟ್ರ, ಇನ್ನು ನಿನಗೆ ಹೆಚ್ಚಿಗೆ ಏನು ಹೇಳಬೇಕಾಗಿರೋದಿಲ್ಲ. ಪಾಂಡವರಿಗೆ ಹಸ್ತಿನಾಪುರದಲ್ಲಿ ರಾಜಯೋಗ್ಯವಾದ ಸ್ವಾಗತ ಆಗತ್ತೆ. ಪರಮಪೂಜ್ಯ ಮಾತೆಯನ್ನು ಕೂಡ ನಾನು ಕೇಳ್ತೀನಿ. ನನ್ನ ಸಲಹೆ ಆಕೆಗೆ ಮಾನ್ಯ ಅನಿಸಿದ್ರೆ ಕಾಂಪಿಲ್ಯಕ್ಕೆ ಉಡುಗೊರೆ ಸಮೇತ ವಿದುರ ಹೋಗ್ಬಿಟ್ಟು ಪಾಂಡವರನ್ನು ಕರ್ಕೊಂಡು ಬರ್ತಾನೆ ಅಂತ ಹೇಳಿಬಿಟ್ಟು ವಿದುರ ಪರಮಪೂಜ್ಯ ಮಾತೆಗೆ ಹೇಳು, ಸಂಧ್ಯಾವಂದನೆ ಮಾಡಿ ಆಕೆಯನ್ನು ಕಾಣಲಿಕ್ಕೆ ಹೋಗ್ತೀನಿ ಅಂತ ಭೀಷ್ಮ ಅಲ್ಲಿ ಯಾರ ಉತ್ತರಕ್ಕೂ ಕಾಯ್ದೆ ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಮಾತುಗಳನ್ನು ಕೇಳಿ ದುರ್ಯೋಧನನಿಗೆ ಸಿಟ್ಟು ಜಾಸ್ತಿ ಆಗುತ್ತೆ. ಎಲ್ಲವೂ ಕೆಂಪು ಕೆಂಪಗಾಗ ಕಾಣಿಸುತ್ತೆ ಅವನಿಗೆ. ಆದರೆ ಈ ಮುದುಕನನ್ನು ಪ್ರತಿಭಟಿಸೋದು ಕಷ್ಟ, ಏಕೆಂದರೆ ಅವನು ಬಹಳ ಪ್ರಬಲನಾಗಿದ್ದಾನೆ. ಅವರ ಸಿಟ್ಟನ್ನು ಎದುರಿಸೋ ಧೈರ್ಯನೂ ಕೂಡ ದುರ್ಯೋಧನನಿಗೆ ಇರೋದಿಲ್ಲ. ಜೊತೆಗೆ ಹಸ್ತಿನಾಪುರವನ್ನು ಆಳಬೇಕು ಅನ್ನೋ ಆಸೆ ಕೂಡ ಬಿಡಲಾರ ಅವನು. ಆಯಿತು ನೋಡೋಣ ಅಂತ ಯೋಚನೆ ಮಾಡ್ದ. ಇನ್ನು ಈ ಕಡೆ ಏನಾಗಿರುತ್ತೆ, ಪರಮ ಪೂಜ್ಯ ಮಾತೆ ಅಂದರೆ ಸತ್ಯವತಿ ತನ್ನ ಎಂದಿನ ಸ್ಥಾನದಲ್ಲಿ ಕೂತಿರ್ತಾಳೆ. ಎದುರಿಗೆ ಆಕೆಯ ಪೂಜಾ ಸಾಮಗ್ರಿ ಇರುತ್ತೆ. ಶಾಂತವದನಳಾಗಿರ್ತಾಳೆ, ಪೂಜನೀಯವಾದ ವೃದ್ಧಾಪ್ಯದ ಮೂರ್ತಿಯಾಗಿರ್ತಾಳೆ. ಆಗ ಒಬ್ಬ ಪ್ರತಿಹಾರಿ ಅವಸರದಿಂದ ಬರ್ತಾನೆ. ಅಮ್ಮ, ದುರ್ಯೋಧನ ಹೊರಗಡೆ ಕಾಯ್ತಾ ಇದ್ದಾನೆ, ನಿಮ್ಮನ್ನು ನೋಡಬೇಕಂತೆ, ಅದು ಈಗಲೇ ಅಂಥೇಳಿ ಹೇಳ್ತಾನೆ. ಆಗ ಆ ವೃದ್ಧ ಸಾಮ್ರಾಜ್ಞಿ ದಯಾಪೂರ್ಣವಾಗಿ ನಗುತ್ತಾಳೆ. ಬಹಳ ದುಃಖ ಆಗಿರ್ಬೇಕು ಪಾಪ ಅವನಿಗೆ, ಬರಲಿಕ್ಕೆ ಹೇಳು ಅಂಥೇಳಿ ಹೇಳ್ತಾಳೆ. ಗಡಿಬಿಡಿಯಿಂದ ದುರ್ಯೋಧನ ಒಳಗೆ ಬರ್ತಾನೆ. ಅವನ ಮುಖ ಸಿಟ್ಟಿನಿಂದ ಕೆಂಪಾಗಿರುತ್ತೆ, ಕಣ್ಣಲ್ಲಿ ಕಂಬನಿ ತುಂಬುತ್ತಾ ಇರುತ್ತೆ. ಮಾತೆಗೆ ದಂಡ ಪ್ರಣಾಮಗಳನ್ನು ಮಾಡ್ತಾನೆ. ತಾಯಿ ಅವನಿಗೆ ಆಶೀರ್ವಾದವನ್ನು ಮಾಡ್ತಾಳೆ. ಹೇಗಿದೆಯಾ ಮಗು, ನಿನ್ನೆ ಕಾಂಪಿಲ್ಯದಿಂದ ಬಂದಿಯಂತಲ್ಲ, ಹೇಗಿದೆಯಾ ಅಂತ ವಾತ್ಸಲ್ಯಪೂರ್ಣವಾಗಿ ಕೇಳ್ತಾಳೆ. ಹೇಗಿದೆ ನನಗೆ, ಹೇಗಿದೆ ನನಗೆ, ಎಲ್ಲ ಕ್ರೂರಗತಿಗೆ ನಾನು ಗ್ರಹಗತಿಗೆ ನಾನು ಒಳಗಾಗ್ಬಿಟ್ಟಿದ್ದೀನಿ, ಎಲ್ಲರೂ ನನಗೆ ವಿರುದ್ಧವಾಗಿದ್ದಾರೆ ಅಂತ ಹೇಳ್ಬಿಟ್ಟು ದುಃಖಭಾರದಿಂದ ಅವನಿಗೆ ಮುಂದೇನು ಹೇಳಬೇಕು ಅಂತ ಗೊತ್ತಾಗದೆ ಕೂತ್ಕೊಂಡ್ಬಿಡ್ತಾನೆ. ಕಣ್ಣಿನ ಮೇಲೆ ಕೈಯನ್ನು ಇಟ್ಕೊಳ್ತಾನೆ. ಆಗ ಆ ಮಾತೆ ಹೇಳ್ತಾಳೆ, ಮಗು ಎದೆಗುಂದು ಬೇಡ, ಸೋಲು ಗೆಲುವು ಎಲ್ಲ ದೈವಚಿತ್ತ, ಪರೀಕ್ಷೆ ಅಂತ ಹೇಳ್ಬಿಟ್ಟು ನಾವು ಅದನ್ನು ಸಂತೋಷವಾಗಿ ಅನುಭವಿಸ್ಬೇಕು ಅಂತ ಹೇಳ್ಬಿಟ್ಟು. ಆಗ ದುರ್ಯೋಧನ ಕೂಗ್ತಾನೆ, ಅವಮಾನದಲ್ಲೂ ಸಂತೋಷ ಪಡಬೇಕಾ? ದ್ರುಪದನ ಮಗಳನ್ನು ಗೆಲ್ಲೋಣ ಅಂತ ನಾನು ಕಾಂಪಿಲ್ಯಕ್ಕೆ ಹೋದೆ, ಅಲ್ಲಿ ನೋಡಿದ್ರೆ ಮಾನಗೆಟ್ಟು ಸೋತೆ, ಇಡೀ ಆರ್ಯಾವರ್ತದ ಅಪಹಾಸ್ಯಕ್ಕೆ ಗುರಿಯಾದೆ, ಕುರುಡನ ಮಗ ಅಂತ ನನ್ನನ್ನು ಭೀಮ ಅಣಕಿಸ್ದ, ನನ್ನ ಶತ್ರುವಾದ ಅರ್ಜುನ ವಧುವನ್ನು ಗೆದ್ದುಕೊಂಡ, ಏಕಾಏಕಿ ಆ ಪಾಂಡವರ ಐದು ಜನ ಜೀವಸಹಿತವಾಗಿ ನನ್ನೆದುರಿಗೆ ಬಂದರು. ಅಂದರೆ ಆ ತಂತ್ರಗಾರ ವಾಸುದೇವ ಏನೋ ಪವಾಡ ಮಾಡಿರಬೇಕು. ಹೀಗೆ ಒಂದಾದ್ರ ಮೇಲೆ ಒಂದಾದ ಮೇಲೆ ಮಾತುಗಳು ಉರುಳ್ತಾ ಬರುತ್ತವೆ ದುರ್ಯೋಧನನಿಂದ. ಈಗ ನನಗೆಲ್ಲರೂ ಶತ್ರುಗಳಾಗಿದ್ದಾರೆ, ಅವರನ್ನು ಕರ್ಕೊಂಡು ಬರೋಕ್ಕೆ ವಿದುರನ್ನು ಕಳಿಸ್ಬೇಕಂತೆ. ನನ್ನ ಇಡೀ ಬಾಳು ಯಾರ ಸೇವೆಯಲ್ಲಿ ಕಳೀತೋ ಅಂತಹ ನನ್ನ ಗುರುಗಳು ಕೂಡ ಅವರನ್ನೇ ಸಮರ್ಥನೆ ಮಾಡ್ತಾ ಇದ್ದಾರೆ, ಅಪ್ಪ ಕೂಡ ಅದನ್ನೇ ಸೈ ಅಂತ ಇದ್ದಾರೆ, ನಾನು ಯಾರಿಗೂ ಬೇಡದವನಾಗ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ದುಃಖಭಾರದಿಂದ ದುರ್ಯೋಧನ ಕುಗ್ಗಿ ಹೇಳ್ತಾನೆ. ಆಗ ಆಕೆ ಹೇಳ್ತಾಳೆ, ಯಾಕಪ್ಪ ಹಾಗೆ ಹೇಳ್ತೀಯ, ನೀನು ಕೂಡ ನನಗೆ ಪಾಂಡುಪುತ್ರರಷ್ಟೇ ಪ್ರಿಯವಾದವನು, ನಿನ್ನ ಬದುಕಿಗೆ ಈಗ ಆಶಾಭಂಗ ಆಗಿದೆ ನಿಜ, ಆದರೆ ನಿನ್ನ ಸ್ವಭಾವನೇ ಇದಕ್ಕೆ ಕಾರಣ ಅಂತ ನಿನಗೆ ಅನ್ನಿಸ್ತಾ ಇಲ್ವಾ ಅಂತ ಆಕೆ ಮೃದುವಾಗಿ ಕೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.